ಆತ್ಮೀಯರೇ, ಶುಭವಾಗಲಿ ತಮಗೆ. ಸಿದ್ಧಾರೂಢರು ಜಾಗೃತ ದೇವರು. ತಾವು ಮನಸ್ಸಿನಲ್ಲಿ ಅಂದುಕೊಂಡದ್ದನ್ನು ಖಂಡಿತ ಈಡೇರಿಸುತ್ತಾರೆ. ಆದರೆ ಅದಕ್ಕಾಗಿ ತಮ್ಮಲ್ಲಿ ಶ್ರದ್ಧೆ ಮತ್ತು ಭಕ್ತಿ ಬೇಕಾಗಿದೆ. ಆದ್ದರಿಂದ ಸಿದ್ಧಾರೂಢರ ಈ ಚರಿತ್ರೆಯ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಹೇಳುತ್ತಿರುವೆನು. ಆತ್ಮೀಯರೇ, ಸಿದ್ಧಾರೂಢರ ಕಥಾಮೃತವನ್ನು ಓದುವುದರಿಂದ ನಾನು ನನ್ನ ಆಸೆಗಳನ್ನೆಲ್ಲ ಈಡೇರಿಸಿಕೊಂಡಿರುವೆನು ಮತ್ತು ನನ್ನ ಜೀವನದಲ್ಲಿ ಶಾಂತಿ ನೆಮ್ಮದಿ ನೆಲೆಸಿದೆ. ಅದೇ ತೆರನಾಗಿ ತಾವೂ ಸಹ ತಮ್ಮ ಆಸೆಗಳನ್ನು ಈಡೇರಿಸಿಕೊಂಡು ನೆಮ್ಮದಿಯ ಜೀವನ ಸಾಗಿಸಬೇಕಾಗಿದೆ. ಅದಕ್ಕಾಗಿ ಅವರ ಮಹಾತ್ಮೆಯನ್ನು ತಿಳಿಯಲೇಬೇಕು. ಆ ಮಹಾತ್ಮೆಯನ್ನು ತಾವು ದಿನನಿತ್ಯ ಪಠಿಸಬೇಕು. ಇಲ್ಲವೇ ಕಥೆಯನ್ನು ಇನ್ನೊಬ್ಬರ ಬಾಯಿಂದ ಕೇಳಿದರೂ ಸಹ ತಾವು ಧನ್ಯರಾಗುತ್ತೀರಿ. ಈ ಒಂದು ಕೆಲಸವನ್ನು ನಾನು ಈ ವಿಡಿಯೋದಲ್ಲಿ ಮಾಡುತ್ತಿರುವೆನು. ತಾವು ಕೆಲಸ ಮಾಡುವಾಗಲೂ ಸಹ ಈ ವಿಡಿಯೋವನ್ನು ಕೇಳುತ್ತಾ ಹೋದರೆ ತಾವು ಮಾಡುವ ಕೆಲಸದ ಜೊತೆಗೆ ದೇವರ ಧ್ಯಾನ ಮಾಡಿದ ಹಾಗೆ ಆಗುತ್ತದೆ. ತಮ್ಮ ಆಸೆಗಳು ಖಂಡಿತ ಈಡೇರುತ್ತವೆ. ಮೊದಲನೇ ಅಧ್ಯಾಯ ಕೇಳುವಾಗ ತಮ್ಮ ಆಸೆಗಳಾಗಲಿ ಅಥವಾ ಯಾವುದೇ ಒಂದು ಸಂಕಲ್ಪವನ್ನು ಮಾಡಿರಿ, ಅದು ಐವತ್ತಾರನೇ ಅಧ್ಯಾಯ ಮುಗಿಯುವುದರೊಳಗಾಗಿ ತಾವು ಮಾಡಿದ ಸಂಕಲ್ಪ ಈಡೇರುತ್ತದೆ. ನಾನು ಮಾಡಿದ ಸಂಕಲ್ಪ ಸಹ ಈಡೇರಿವೆ. ಹಾಗೆಯೇ ತಮ್ಮ ಸಂಕಲ್ಪ ಸಹ ಈಡೇರುತ್ತದೆ ಅನ್ನುವ ಭರವಸೆ ನನಗಿದೆ. ಹಾಗಾದರೆ ದಿನಂಪ್ರತಿ ಒಂದೊಂದು ಅಧ್ಯಾಯಗಳನ್ನು ಕೇಳುತ್ತಾ ಹೋಗೋಣ. ಗ್ರಂಥ ಮಹಾತ್ಮೆ. ಶ್ರೀ ಗಣೇಶಾಯ ನಮಃ, ಶ್ರೀ ಗುರು ಸಿದ್ಧಾರೂಢಾಯ ನಮಃ. ನಾಲ್ಕು ವೇದ, ಆರು ಶಾಸ್ತ್ರ, ಹದಿನೆಂಟು ಪುರಾಣ, ಇಪ್ಪತ್ತೆಂಟು ದಿವ್ಯ ಆಗಮಗಳ ಸರ್ವಸಾರಭೂತವಾದ ಶ್ರೀ ಸಿದ್ಧಪುರುಷನ ಈ ಪವಿತ್ರವಾದ ಚರಿತ್ರೆಯನ್ನು ನಿತ್ಯವೂ ಶ್ರದ್ಧೆಯಿಂದ ಓದುವ, ಕೇಳುವ, ಪೂಜಿಸುವ ಸರ್ವ ಭಕ್ತರಿಗೆ ಧರ್ಮ, ಅರ್ಥ, ಕಾಮ, ಮೋಕ್ಷಗಳು ಸಿದ್ಧಿಸುವವು. ಸರ್ವ ಕಷ್ಟ ನಷ್ಟಗಳು, ಸರ್ವ ಪಾಪತಾಪಗಳು, ಚೋರ, ವೈರಿ, ವಿಷ, ಭೂತಾದಿ ಭೀತಿಗಳು ಬಯಲಾಗಿ ಸರ್ವದಾ ಸಕಲ ಸನ್ಮಂಗಳಿಂದ ಕೂಡಿದ ಸುಖ ಸೌಭಾಗ್ಯಗಳು ಒದಗಿ ಬರುವವು. ಶ್ರೀ ಸಿದ್ಧ ಸದ್ಗುರುವಿನ ಕೃಪಾಪೂರ್ವಕ ಶ್ರವಣ ಮಾಡುವುದರಿಂದ ಶಾಂತಿ, ದಾಂತಿ, ವಿವೇಕ, ಜ್ಞಾನ, ಸದ್ಭಕ್ತಿಗಳು ಸಂಪ್ರಾಪ್ತವಾಗುವವು. ಶ್ರೀ ಸಿದ್ಧಾರೂಢ ಕಥಾಮೃತದ ವಿಡಿಯೋಗಳನ್ನು ನೋಡುತ್ತಿರುವ ನನ್ನ ಆತ್ಮೀಯರಿಗೆಲ್ಲರಿಗೂ ಶುಭವಾಗಲಿ. ಈ ದಿನ ನಾವು ಶ್ರೀ ಸಿದ್ಧಾರೂಢ ಕಥಾಮೃತದ ಇಪ್ಪತ್ತೈದನೇ ಅಧ್ಯಾಯವನ್ನು ತಿಳಿಯೋಣ. ಹೇ ಸಿದ್ಧರಾಯನೇ, ನಿನ್ನ ಚರಣಗಳಲ್ಲಿ ಈ ಮಸ್ತಕವನ್ನಿಟ್ಟು ನಮಸ್ಕರಿಸುತ್ತೇನೆ. ಗ್ರಂಥ ರಚಿಸಲಿಕ್ಕೆ ಪ್ರಜ್ಞೆಯನ್ನು ದಯಪಾಲಿಸಬೇಕಾಗಿ ಪ್ರಾರ್ಥಿಸುವೆನು. ನಿನ್ನ ಸೇವೆಯು ಬಹಳ ಸುಖಕರವಾಗಿರುವುದು. ಅದರಿಂದಲೇ ನನ್ನ ಎಲ್ಲ ಮನೋರಥಗಳು ಸಿದ್ಧಿಸುವವು. ನಿನ್ನ ಸೇವಾ ಮಾಡುವುದಕ್ಕೆ ಅಡ್ಡ ಬರುವಂಥ ಇತರ ಕರ್ಮಗಳು ಏನು ಇರುತ್ತವೆಯೋ ಅವುಗಳಲ್ಲಿ ನನಗೆ ಪ್ರೀತಿ ಬ ಇರುವುದಿಲ್ಲ. ಸದ್ಗುರುವಿಗೆ ಯಾರು ಶರಣು ಹೋಗುವರೋ ಅವರ ವಿಪತ್ತಿಯನ್ನು ಆತನ ಹರಣ ಮಾಡುವನು. ಅವರಿಗೆ ಈ ಲೋಕದಲ್ಲಿ ಸುಖ ಪ್ರಾಪ್ತಿಯಾಗುವುದು ಮತ್ತು ದೇಹಾಂತ ಆದ ನಂತರ ಅಕ್ಷಯದ ಪದವನ್ನು ಹೊಂದುವರು. ಒಮ್ಮೆ ಆತನ ಚರಣ ಹತ್ತಿದವರು ತತ್ಕಾಲವೇ ಸದ್ಗುರು ಭಕ್ತರಾಗುವರು. ಸದ್ಗುರು ವಿನಃ ಎರಡನೇ ಗತಿಯೇ ತಮಗಿಲ್ಲವೆಂದು ಅವರು ತಿಳಿದುಕೊಳ್ಳುವರು. ಸದ್ಗುರುಗಳಿಗೆ ವಿಮುಖರಾದರೆಂದರೆ ಆ ಕರುಣಾಕರನು ಉಪಾಯ ಮಾಡಿ ಅವರನ್ನು ಪುನಃ ತನ್ನ ಚರಣಗಳಿಗೆ ಕರೆಯಿಸಿಕೊಳ್ಳುತ್ತಾನೆ. ಅವರಿಗೆ ವ್ಯರ್ಥವಾಗಿ ಹೋಗಗೊಡುವುದಿಲ್ಲ. ಹಿಂದಿನ ಇಪ್ಪತ್ನಾಲ್ಕನೇ ಅಧ್ಯಾಯದೊಳಗೆ ಹೇಳಿತ್ತಷ್ಟೇ, ಬಸವಣ್ಣ ಭಕ್ತನು ಸದ್ಗುರು ಕೃಪೆಯಿಂದ ಶ್ರೀಮಂತನಾದನು. ನಿತ್ಯದಲ್ಲಿಯೂ ಸದ್ಗುರುಗಳನ್ನು ಭಜಿಸುತ್ತಿದ್ದರು. ಮುಂದೆ ಆತನ ವ್ಯವಹಾರವು ಬಹಳವಾಗಿ ಬೆಳೆದು ಆತನಿಗೆ ಗುರುದರ್ಶನಕ್ಕೆ ಹೋಗಲಿಕ್ಕೆ ಸಹ ವೇಳೆ ಸಿಗದೇ ಹೋಯಿತು. ವ್ಯವಹಾರದಲ್ಲಿ ತೊಡಕಿ ಬಿದ್ದು ಮೆಲ್ಲ ಮೆಲ್ಲಗೆ ಗುರುಚಿಂತನೆಯನ್ನು ಸಹ ಆತನು ಮರೆಯುವಂಥವನಾದನು. ಜನರು ಆತನ ಆಶ್ರಯ ಪ್ರಾರ್ಥಿಸುವರು. ಪೂರ್ವದಲ್ಲಿ ದುಃಖ ಭೋಗಿಸಿದ್ದೆಲ್ಲ ಮರೆತು ಹೋಯಿತು. ಭೂ ಕನಕಾದಿ ಧನ ಬಹಳವಾಗಿ ಸಂಗ್ರಹವಾಯಿತು. ಆ ಸಮಯದಲ್ಲಿ ಏನು ಆಯಿತೆಂಬುದನ್ನು ಕೇಳುವಂಥವರಾಗಿರಿ. ಒಂದು ದಿವಸ ಬಸವಣ್ಣನು ಕುದುರೆ ರಥದ ಮೇಲೆ ಕುಳಿತುಕೊಂಡು ತಾನೇ ಹೊಡೆಯುತ್ತಿರುವಾಗ ಒಂದು ಮುದುಕಿ ದಾರಿಯಲ್ಲಿ ನಿಂತಿತ್ತು. ಬಸವಣ್ಣನ ಚಿತ್ತವು ವ್ಯವಹಾರದಲ್ಲಿ ಮುಳುಗಿದ್ದು ವಿಸ್ಮೃತಿ ಮೂಲಕ ಮುಂದೆ ನೋಡದೆ ಆ ಮುದುಕಿ ಮೇಲಿಂದ ರಥವನ್ನು ಹಾಯಿಸಿಕೊಂಡು ಹೋಗಲು ಮುದುಕಿಯು ಚಕ್ರಗಳ ಬುಡಕ್ಕೆ ಬಿದ್ದಳು. ಆಗ ಸುತ್ತಲಿನ ಜನರು ಓಡಿ ಬಂದು ಗಾಡಿಯನ್ನು ಹಿಡಿದು ನಿಲ್ಲಿಸಿದರು. ಮುದುಕಿಯಾದರೂ ಮೈಯೆಲ್ಲ ಪುಡಿಪುಡಿಯಾಗಿ ಗತಪ್ರಾಣಳಾಗಿ ಹೋದಳು. ಆಗ ಸರಕಾರಿ ಸಿಪಾಯಿಯರು ಬಂದು ಬಸವಣ್ಣನನ್ನು ಹಿಡಿದುಕೊಂಡು ಚೌಕಿ ಕಡೆಗೆ ಹೋದರು. ಆತನು ಬಹಳವಾಗಿ ಗಾಬರಿಯಾದನು. ಆತನ ಮೇಲೆ ಕಟ್ಲೆಯಾಗಿ ಅವನಿಗೆ ಒಂದು ವರ್ಷದ ಕಾರಾಗೃಹವಾಸ ನೇಮಿಸಿದರು. ಮನೆಯಲ್ಲಿದ್ದ ಸ್ತ್ರೀ ಮತ್ತು ಮಕ್ಕಳು ಈ ವರ್ತಮಾನ ಕೇಳಿ ಬಹಳ ದುಃಖಿತರಾದರು. ಆದರೂ ಅವರ ಚಿತ್ತವು ಧನದಲ್ಲಿ ತೊಡಗಿದ್ದು ಅವರಿಗೆ ಸದ್ಗುರುವಿನ ಸ್ಮರಣೆ ಆಗದೇ ಹೋಯಿತು. ಕೆಲವು ದಿವಸಗಳಾದ ತರುವಾಯ ಬಸವಣ್ಣನ ಮನೆಯಲ್ಲಿ ಎಲ್ಲರೂ ಮಲಗಿಕೊಂಡಿರುವಾಗ ಕಳ್ಳರು ಮನೆಯ ಕ ಗೋಡೆಗೆ ಕನ್ನ ಕೊರೆದು ಒಳಗೆ ಬಂದು ಎಲ್ಲ ದ್ರವ್ಯವನ್ನು ಹರಣ ಮಾಡಿದರು. ವಸ್ತ್ರಾಭರಣಗಳನ್ನು ಕದ್ದುಕೊಂಡು ಮನೆಗೆ ಬೆಂಕಿ ಹಚ್ಚಿ ಕಳ್ಳರು ಓಡಿ ಹೋದರು. ಹಾಗೆ ಗುರವ್ವ ಮತ್ತು ಮಕ್ಕಳು ಎದ್ದು ಬೆಂಕಿ ನೋಡಿ ಗಾಬರಿಯಾಗಿ ಬಹಳ ಅಕ್ರಾಂತ ಮಾಡುವಂಥವರಾದರು. ಮನೆ ಬಿಟ್ಟು ಓಡಿ ಹೊರಗೆ ಬಂದರು. ನೆರೆಮನೆಯವರು ಬೇರೆ ಬಹುಜನರು ಓಡಿ ಬಂದು ಅಗ್ನಿ ಶಾಂತಪಡಿಸಲಿಕ್ಕೆ ಎಷ್ಟು ಪ್ರಯತ್ನ ಮಾಡಿದರೂ ಸಾಧ್ಯವಾಗಲಿಲ್ಲ. ಗುರವ್ವ ಮಕ್ಕಳು ಸಹಿತ ಅಳುತ್ತಾ ನೆರೆಯವರ ಮನೆಗೆ ಹೋಗುವಂಥವಳಾದಳು. ಖಾತೆ ಪುಸ್ತಕಗಳು ಎಲ್ಲ ಸುಟ್ಟು ಹೋದವು. ಮನೆಯೊಳಗಿನ ಯಾವುದೊಂದು ಸಾಮಾನು ಉಳಿಯಲಿಲ್ಲ. ಗುರವ್ವಗೆ ಈ ಸಮಯದಲ್ಲಿ ಎತ್ತ ನೋಡಿದರೂ ದುಃಖಮಯವಾಗಿ ಮನಸ್ಸಿಗೆ ಸಮಾಧಾನ ಮಾಡಲಿಕ್ಕೆ ಏನೊಂದು ಉಳಿಯದೆ ಹೋಯಿತು. ಆಗ ಆಕೆಗೆ ಪೂರ್ವಸ್ಥಿತಿಯ ನೆನಪು ಬಂತು.
ಯಾವ ಸಮಯದಲ್ಲಿ ತಾನು ದುಃಖಾತಿಶಯದಿಂದ ಭ್ರಮಿಷ್ಠಳಾಗಿ ಆತ್ಮಹತ್ಯೆ ಮಾಡಿಕೊಳ್ಳಲು ಪ್ರವೃತ್ತಿಸಿರುವಾಗ ಸಿದ್ಧಾರೂಢರು ಬಂದು ರಕ್ಷಿಸಿದರು. ಆಗಿನ ಸ್ಮೃತಿಯಾಗಿ ಪ್ರಲಾಪಿಸುವಂಥವಳಾದಳು. ಆಗ ಸದ್ಗುರುಗಳು ದಾರಿದ್ರ್ಯದೊಳಗಿಂದ ಸಹ ರಕ್ಷಿಸಿದರು ಮತ್ತು ಎಲ್ಲ ಸಂಪತ್ತು ಅವರ ಕೃಪೆಯಿಂದಲೇ ಪ್ರಾಪ್ತಿಯಾಯಿತು. ಹೀಗೆ ಚಿಂತಿಸಿ ಗುರವ್ವ ತನ್ನೊಳಗೆ ಅನ್ನುತ್ತಾಳೆ, ಹೇ ಸದ್ಗುರುನಾಥನೇ, ನಾವು ಈಗ ಧನಮದದಿಂದ ನಿಮ್ಮ ಮಹದುಪಕಾರಗಳನ್ನು ಮರೆತು ಬಿಟ್ಟೆವು ಎಂಬುದರಿಂದಲೇ ವಿಪತ್ತು ನಾವು ಭೋಗಿಸಲೇಬೇಕಾಯಿತು. ಧನವು ನಮಗೆ ನಿಮ್ಮನ್ನು ಮರೆಸುವಂಥದ್ದಾಯಿತು. ಇದರಿಂದ ಅಂತರ್ಯಾಮಿಯಾದ ಸದ್ಗುರುವು ಕ್ಷೋಭೆಗೊಂಡು ನಮಗೆ ಇಂಥ ಅವದಶೆಯನ್ನು ಪ್ರಾಪ್ತ ಮಾಡಿಸಿದನು. ಇದಕ್ಕೀಗ ಏನು ಮಾಡಲಿ? ಹಿಂದೆ ಸಂಕಟ ಬಂದಾಗ ಯಾವಾತನು ಬಂದು ರಕ್ಷಿಸಿದ್ದನೋ ಆತನನ್ನೇ ಕುರಿತು ಈಗ ಶರಣು ಹೋಗತಕ್ಕದ್ದಾಗಿರುತ್ತದೆ. ಆತನ ಹೊರತು ಅನ್ಯ ರಕ್ಷಣಾಕರ್ತ ಯಾರ್ಯಾರೂ ಇಲ್ಲವು. ಆದ್ದರಿಂದ ಅಂಥ ಸದ್ಗುರುವಿನ ಚರಣಗಳಿಗೆ ಧಾವಿಸಬೇಕು. ಆದರೆ ಜನರೆಲ್ಲ ನಮಗೆ ಹೀಗೆಂದು ನಗುವರು, ದ್ರವ್ಯ ನಾಶವಾದ ಕೂಡಲೇ ಪುನಃ ಸದ್ಗುರು ಕೃಪೆಯಿಂದ ದ್ರವ್ಯ ಪ್ರಾಪ್ತಿ ಮಾಡಿಕೊಳ್ಳುವ ಉದ್ದೇಶದಿಂದ ನಾಚಿಕೆ ಬಿಟ್ಟು ತಿರುಗಿ ಬಂದರು ಎಂದು ಅನ್ನುವರು. ಯಾವ ಸಂಪತ್ತಿನ ಮೂಲಕ ಸದ್ಗುರು ಮೂರ್ತಿಯು ವಿಸ್ಮೃತಿಯಾಗಿ ಇಂಥ ವಿಪತ್ತು ಅನುಭವಿಸಬೇಕಾಯಿತೋ ಅಂಥ ಸಂಪತ್ತನ್ನು ಈಗ ನಾನು ಎಂದಿಗೂ ಬೇಡಲಿಕ್ಕಿಲ್ಲ. ಸಂಪತ್ತಿನ ಸುಖವೆಲ್ಲ ನಾವು ಕಂಡೆವು, ಸದ್ಗುರು ಚರಣಗಳನ್ನು ಮರೆತು ದುಃಖಪಟ್ಟೆವು. ಇತ್ತ ಪವಿತ್ರವಾದ ಆ ಚರಣಲಾಭವು ತಪ್ಪಿತು. ಈ ಪ್ರಕಾರ ಎರಡೂ ಕಡೆಯಿಂದ ಹಾನಿಯಾಯಿತು. ಹಾಗಾದರೆ ಈ ಎಲ್ಲ ಅಭಿಮಾನವನ್ನು ಬಿಟ್ಟು ಸದ್ಗುರುವಿಗೆ ಶರಣು ಹೋಗಿ ಆತನ ಅನನ್ಯ ಭಕ್ತಿಯನ್ನು ಸಾಧಿಸಿ ಜನ್ಮ ಸಾರ್ಥಕ ಮಾಡಿಕೊಳ್ಳತಕ್ಕದ್ದು. ಈ ಪ್ರಕಾರ ಚಿಂತಿಸಿಕೊಂಡು ಗುರವ್ವನು ಮಕ್ಕಳ ಸಹಿತವಾಗಿ ಹೊರಟು ಸಿದ್ಧ ಸದ್ಗುರುಗಳ ಚರಣಕ್ಕೆ ಬಂದು ಸಾಷ್ಟಾಂಗ ನಮಸ್ಕಾರ ಮಾಡುವಂಥವಳಾದಳು. ಹಸ್ತಗಳನ್ನು ಜೋಡಿಸಿ ಸದ್ಗುರು ಸಮ್ಮುಖದಲ್ಲಿ ನಿಂತು ಅನ್ನುತ್ತಾಳೆ, ಹೇ ದೀನನಾಥರೇ, ನಮ್ಮ ಮೇಲೆ ನೀವು ಬಹಳ ಕೃಪೆ ಮಾಡಿದಿರಿ, ನಮ್ಮ ಅಭಿಮಾನದ ಬೀಜವನ್ನೇ ನಾಶಪಡಿಸಿದಿರಿ. ಆದ್ದರಿಂದಲೇ ನಾವು ನಿಮಗೀಗ ಶರಣು ಬಂದಿರುತ್ತೇವೆ. ನಮ್ಮನ್ನು ಯಥಾಸ್ಥಿತಿ ಇಟ್ಟು ಬಿಡಿರಿ. ಧನವು ನಮ್ಮನ್ನು ಉನ್ಮತ್ತರನ್ನಾಗಿ ಮಾಡಿ ನಿಮ್ಮ ನಿಜ ಧನವನ್ನು ಹರಣ ಮಾಡುತ್ತದೆ. ಪೂರ್ವದಲ್ಲಿ ನಮ್ಮ ವಿಪತ್ತನ್ನು ನೋಡಿ ನೀವು ಪ್ರಾಪ್ತರಾಗಿ ನಮ್ಮನ್ನು ರಕ್ಷಿಸಿರಿ. ಈಗ ಸಂಪತ್ತಿನೊಳಗೆ ತೊಡಕು ಬಿದ್ದು ನಿಮ್ಮನ್ನು ಮರೆತು ಬಿಟ್ಟೆವು. ಆದ್ದರಿಂದ ನಮಗೆ ಸಂಪತ್ತು ಕೊಡಬೇಡಿರಿ. ನಿಮ್ಮ ಚರಣಗಳಲ್ಲಿ ಅನನ್ಯ ಭಕ್ತಿಯನ್ನು ಕೊಟ್ಟು ನಮಗೆ ನಮ್ಮ ಪೂರ್ವ ಸ್ಥಿತಿಯನ್ನೇ ಕೊಡಬೇಕಾಗಿ ಪ್ರಾರ್ಥಿಸುತ್ತೇನೆ. ಇದಕ್ಕೂ ಹೆಚ್ಚಿನ ಸುಖವಿಲ್ಲ. ಇತರವೆಲ್ಲ ದುಃಖಕರವೆಂದು ನಿಶ್ಚಯಿಸಿರುತ್ತೇನೆ. ಇಷ್ಟು ಪೂರ್ವದಲ್ಲಿಯೇ ತಿಳಿಯಲಾರದೆ ದುಃಖ ಹೊಂದಿದೆವು. ನೀವೇ ನಮ್ಮ ರಕ್ಷಕರಿರುತ್ತೀರಿ. ಹೇ ದಯಾಳುವಾದ ಸದ್ಗುರುಗಳೇ, ನಮ್ಮ ಅಪರಾಧಗಳನ್ನು ಕ್ಷಮಿಸಿರಿ. ನಮಗೆ ಸರ್ವದಾ ನಿಮ್ಮ ಚಿಂತನ ಮತ್ತು ಆಪತ್ತನ್ನು ಕೊಡುವಂಥವರಾಗಿರಿ. ಈ ಪ್ರಕಾರ ಪ್ರಾರ್ಥಿಸಿ ಗುರವ್ವ ಕಣ್ಣೀರು ಸುರಿಸುತ್ತಾ ಸಿದ್ಧಚರಣಗಳಲ್ಲಿ ಮಸ್ತಕವನ್ನಿಟ್ಟು ಸದ್ಗುರುಗಳು ಆಕೆಯ ಅನುತಾಪವನ್ನು ನೋಡಿ ಅಂತಃಕರಣ ಕರಗಿದಂಥವರಾಗಿ ಆಕೆಯನ್ನು ಕುರಿತು, ನೀನು ಸದ್ಗುರು ಚಿಂತನವನ್ನು ಮಾಡುತ್ತಾ ಇರು, ನಿನ್ನ ಪತಿಯು ಶೀಘ್ರದಲ್ಲಿ ಕಾರಾಗೃಹದೊಳಗಿಂದ ಬಿಡುಗಡೆ ಹೊಂದಿ ಬರುವನು ಎಂದರು. ಅಮೃತ ಸಮಾನವಾದ ಈ ಸದ್ಗುರು ವಚನವನ್ನು ಗುರವ್ವ ಕೇಳಿ ತಾನು ಕೃತ್ಯಕೃತ್ಯಳಾದಳೆಂದು ತಿಳಿದು ಬಹುಪ್ರೇಮದಿಂದ ಗುರುಗಳ ಪಾದದ ಮೇಲೆ ಶಿರವನ್ನಿಟ್ಟು ಅನ್ನುತ್ತಾಳೆ, ದಯಾಳುವಾದ ಸದ್ಗುರು ಮಾತೆಯೇ, ನಮ್ಮ ಮೇಲೆ ಕೃಪಾ ಮಾಡಿದಿ. ಹೀಗೆಂದು ಆಕೆಯು ತನ್ನ ಸ್ಥಾನಕ್ಕೆ ಹೋಗುವಂತವಳಾದಳು. ಇತ್ತ ಕಾರಾಗೃಹದಲ್ಲಿರುವ ಬಸವಣ್ಣನು ಹೃದಯದಲ್ಲಿ ಅನುತಾಪ ಹೊಂದಿ ಬಹು ತಳಮಳಿಸುತ್ತಾ, ಹೇ ಸದ್ಗುರುವೇ, ಈ ಸಮಯದಲ್ಲಿ ನೀನು ಪ್ರಾಪ್ತನಾಗಿ ನನ್ನ ಸರ್ವ ಅಪರಾಧಗಳನ್ನು ಕ್ಷಮಿಸುವಂಥವನಾಗು. ನಾನು ಧನಮದದಿಂದ ಉನ್ಮತ್ತನಾಗಿದ್ದೆನು, ಈಗ ಅನುತಾಪ ಉಂಟಾಗಿರುತ್ತದೆ. ಇನ್ನು ಮುಂದೆ ಪ್ರಾಣ ಹೋಗುವ ತನಕ ನಿನ್ನನ್ನು ಮರೆಯಲಿಕ್ಕಿಲ್ಲ. ಇದಕ್ಕಾಗಿ ನನ್ನನ್ನು ಯಾವಾಗಲೂ ದುಃಖದಲ್ಲಿಯೇ ಇಡು. ಅಂದ ಅಂದರೆ ನಿನ್ನ ಚರಣಗಳ ವಿಸ್ಮೃತಿ ಎಂದೂ ಆಗಲಾರದು. ನಿನ್ನ ಪಾದದಲ್ಲೇ ಭಕ್ತಿಯನ್ನು ಕೊಡುವಂಥವನಾಗು ಎಂದು ಪ್ರಾರ್ಥಿಸುವಂಥವನಾದನು. ಆ ಕೂಡಲೇ ಕಾರಾಗೃಹದ ದ್ವಾರ ತೆರೆದು ಒಬ್ಬ ಅಧಿಕಾರಿಯು ಒಳಗೆ ಬಂದು, ವರಿಷ್ಠಾಧಿಕಾರಿಯು ನಿನ್ನನ್ನು ಬಿಟ್ಟು ಬಿಟ್ಟಿರುತ್ತಾರೆ, ನೀನು ಮನೆಗೆ ಹೋಗು ಎಂದು ಬಸವಣ್ಣನನ್ನು ಹೊರಗೆ ಕಳುಹಿಸಿದನು. ಆತನು ಮನೆಗೆ ಬಂದು ನೋಡುವಾಗೆ ಅಲ್ಲಲ್ಲಿ ಇನ್ನೂ ಅಗ್ನಿಜ್ವಾಲೆಗಳು ಕಾಣಿಸುತ್ತಿದ್ದವು. ಮನೆಯೆಲ್ಲ ಸುಟ್ಟು ಬೂದಿಯಾಗಿ ಹೋಗಿತ್ತು. ತನ್ನ ಸಂಪತ್ತೆಲ್ಲ ಅಗ್ನಿಗೆ ಅರ್ಪಣವಾದದ್ದನ್ನು ನೋಡಿ, ಹೇ ಸದ್ಗುರುವೇ, ನೀನು ಕೃಪೆ ಮಾಡಿದಿ, ನನ್ನ ಕರುಣಾವಚನವನ್ನು ಕೇಳಿದಿ. ಇವುಗಳ ಸಂಗತಿಯಲ್ಲಿ ವಿಷಯ ಮೋಹವು ಸುಟ್ಟು ನಮಗೆ ಪೂರ್ವಸ್ಥಿತಿಯನ್ನೇ ಪ್ರಾಪ್ತ ಮಾಡಿಸಿಕೊಟ್ಟೆ. ಆದರೆ ನಿನ್ನ ಚರಣಗಳಲ್ಲಿ ಭಾವ ಒಂದು ಉಳಿದಿದ್ದು ಇದೇ ದೊಡ್ಡ ಲಾಭವಾಗಿರುತ್ತದೆ. ಈಗಲಾದರೂ ಹೇ ಶ್ರೀ ಗುರುದೇವನೇ, ನಮ್ಮನ್ನು ಮೋಹದೊಳಗೆ ಹಾಕಬಾರದು. ನಮ್ಮಿಂದ ಅದನ್ನು ಆವರಿಸಿಕೊಳ್ಳೋಣಾಗುವುದಿಲ್ಲ. ನಿನ್ನ ಚರಣಗಳಲ್ಲೇ ನಮ್ಮ ಭಾವವನ್ನು ಕಾದಿಡಬೇಕಾಗಿರುತ್ತದೆ ಎಂದು ತನ್ನೊಳಗೆ ಅನ್ನುತ್ತಿರುವಾಗ ತನ್ನ ಪತ್ನಿಯು ಅಲ್ಲಿಗೆ ಬರುವುದನ್ನು ಕಂಡನು. ಗುರವ್ವ ಪತಿಯನ್ನು ನೋಡಿದ ಕೂಡಲೇ ಅತ್ಯಾನಂದ ಭರಿತಳಾಗಿ ಆಕೆಗೆ ಪ್ರೇಮ ತಡೆಯಲಾಗದೆ ಓಡಿ ಬಂದು ಪತಿಯ ಪಾದಕ್ಕೆ ಎರಗಿದಳು. ಎದ್ದು ಪತಿಯನ್ನು ಕುರಿತು, ಸದ್ಗುರುಗಳು ನನ್ನ ಮೇಲೆ ಕೃಪಾ ಮಾಡಿ ನಿಮ್ಮನ್ನು ಕಾರಾಗೃಹದೊಳಗಿಂದ ಬಿಡಿಸಿದರು ಅಂದಳು. ಆಗ ಬಸವಣ್ಣನು ಸದ್ಗುರುಗಳ ಕಡೆಗೆ ಹೋಗಿ ಪಾದಕ್ಕೆ ಬಿದ್ದು ನಡೆದ ವರ್ತಮಾನವನ್ನೆಲ್ಲ ನಿವೇದಿಸಿದನು. ಅದನ್ನು ಕೇಳಿ ಸಿದ್ಧಾರೂಢರು, ನಿಮ್ಮ ಹತ್ತಿರ ಎಷ್ಟು ದ್ರವ್ಯ ಉಳಿದಿರುವುದೋ ಅದನ್ನು ತೆಗೆದುಕೊಂಡು ಸುಖದಿಂದಿರ್ರಿ ಅಂದರು. ಮಂದಿ ಕಡೆಯಿಂದ ಬರತಕ್ಕಂಥ ಸ್ವಲ್ಪ ದ್ರವ್ಯವನ್ನು ಕೂಡಿಸಿಕೊಂಡು ಬಸವಣ್ಣನು ಸದ್ಗುರ ಪಾದದಲ್ಲಿ ಇಟ್ಟನು. ಶ್ರೀ ಸಿದ್ಧರು ಅದನ್ನು ಅವನಿಗೆ ತಿರುಗಿ ಕೊಟ್ಟು, ಇದನ್ನು ನನ್ನ ಕೈಯಿಂದ ಆಶೀರ್ವಾದವೆಂದು ತೆಗೆದುಕೋ. ಇನ್ನು ಮುಂದೆ ನಿಮಗೆ ಮೋಹವು ಸರ್ವಥಾ ಬಂಧಿಸಲಕ್ಕಿಲ್ಲ ಅಂದರು. ಬಸವಣ್ಣನು ಆ ದ್ರವ್ಯವನ್ನು ತೆಗೆದುಕೊಂಡು ದರಿದ್ರಾವಸ್ಥೆಯಲ್ಲಿ ಕಾಲಕ್ಷೇಪ ಮಾಡುತ್ತಿದ್ದು ಸದ್ಗುರುಗಳನ್ನು ಎಂದೂ ಮರೆಯದೆ ಅವರ ಅಖಂಡ ನಾಮಸ್ಮರಣೆಯೊಳಗೆ ತತ್ಪರನಾಗಿದ್ದನು. ಆ ದಂಪತಿಗಳಿಗೆ ದೃಢ ವೈರಾಗ್ಯ ಪ್ರಾಪ್ತವಾಗಿ ಸಂಸಾರಕ್ಕೆ ಉದಾಸೀನರಾದರು. ಅನಂತರ ಅವರಿಗೆ ಸದ್ಗುರುಗಳು ಕೃಪೆಯಿಂದ ಜ್ಞಾನವನ್ನು ಬೋಧಿಸಿ ಭವಭಯವನ್ನು ನಾಶ ಮಾಡಿದರು. ಇದರ ಲಕ್ಷ್ಯಾರ್ಥವೇನೆಂದರೆ, ಜೀವನಿಗೆ ವಿಷಯ ಸಂಸರ್ಗ ಪ್ರಾಪ್ತವಾದ ಕೂಡಲೇ ಮೋಹ ಮಮತೆಗಳು ಹತ್ತುವವು. ಆದರೆ ಇದು ಸದ್ಗುರುನಾಥನ ಮನಸ್ಸಿಗೆ ಬರಲಿಲ್ಲ ಮತ್ತು ಅವರ ಮೋಹ ಬಿಡಿಸಲಿಕ್ಕೆ ಉಪಾಯವನ್ನು ಚಿಂತಿಸುವವನಾದನು. ಜೀವನ ಕೈಯಿಂದ ಮಮತಾ ಎಂಬ ಮುದುಕಿಯನ್ನು ಕೊಲ್ಲಿಸಿ ಜೀವನನ್ನು ಯೋಗ ಸಾಧನವೆಂಬ ಕಾರಾಗೃಹದೊಳಗೆ ಇಡಿಸಿದನು. ಆಮೇಲೆ ಶಮದಮಾದಿ ಕಳ್ಳರು ಬಂದು ನಾನಾ ವಾಸನ ಎಂಬ ದ್ರವ್ಯವನ್ನು ಕದ್ದುಕೊಂಡು ಸಂಚಿತವೆಂಬ ಗೃಹವನ್ನು ಸುಟ್ಟು ಬಿಟ್ಟು ಅವರೆಲ್ಲ ಓಡಿ ಹೋದರು. ಆಮೇಲೆ ಜೀವನ ಚಿತ್ತಶುದ್ಧಿ ಆಯಿತೆಂದು ತಿಳಿದು ಸದ್ಗುರುವು ಯೋಗಾಭ್ಯಾಸದೊಳಗಿಂದ ಬಿಡಿಸಿ ಆತನಿಗೆ ಬ್ರಹ್ಮಜ್ಞಾನವನ್ನು ಬೋಧಿಸಿ ಭವಸಾಗರದೊಳಗಿಂದ ಉದ್ಧರಿಸುವಂತವನಾದನು. ಹೇ ಶ್ರೋತಾ ಜನರುಗಳಿರ, ಯಾವುದರ ಶ್ರವಣ ಮಾತ್ರದಿಂದ ಭವಬಂಧನ ನಾಶವಾಗಿ ಸದ್ಗುರು ಚರಣಗಳು ಲಭಿಸುವವು ಅಂತ ಸುರಸವಾದ ಕಥನವನ್ನು ಮುಂದಿನ ಅಧ್ಯಾಯದಲ್ಲಿ ಕೇಳುವಂಥವರಾಗಿರಿ. ದಯಾಪೂರ್ಣವಾದ ಸಿದ್ಧ ಸದ್ಗುರು ತಾನು ಭಕ್ತ ರಕ್ಷಣೆಯನ್ನು ಕೈಕೊಂಡವನಾಗಿ ಹೆಚ್ಚು ಕಡಿಮೆ ಎಂಬ ಭೇದಗಳಿಲ್ಲದೆ ಎಲ್ಲರ ಮೇಲೆ ಸಮಾನ ಕೃಪೆ ಮಾಡುವನು ಎಂಬಲ್ಲಿಗೆ ಶ್ರೀ ಸಿದ್ಧಾರೂಢ ಕಥಾಮೃತದೋ ಶ್ರವಣ ಮಾತ್ರದಿಂದ ಸರ್ವ ಪಾಪಗಳನ್ನು ಭಸ್ಮ ಮಾಡುವಂಥ ಅತಿ ಮಧುರವಾದ ಈ ಇಪ್ಪತ್ತೈದನೇ ಅಧ್ಯಾಯವನ್ನು ಶಿವದಾಸನು ಶ್ರೀ ಸಿದ್ಧಾರೂಢ ಸದ್ಗುರುಗಳ ಚರಣಾರವಿಂದಗಳಲ್ಲಿ ಅರ್ಪಿಸುವನು. ಆತ್ಮೀಯರೇ, ಮುಂದಿನ ಒಂದು ವಿಡಿಯೋದಲ್ಲಿ ಇಪ್ಪತ್ತಾರನೆಯ ಅಧ್ಯಾಯವನ್ನು ಪಠಿಸೋಣ. ಆ ಸಿದ್ಧಾರೂಢರು ತಮ್ಮ ಕಷ್ಟಗಳನ್ನೆಲ್ಲ ಪರಿಹರಿಸಿ ತಮ್ಮ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸಿ ತಮಗೆ ನೆಮ್ಮದಿಯನ್ನು ನೀಡಲಿ ಎಂದು ನಾನು ಅವರಲ್ಲಿ ಪ್ರಾರ್ಥಿಸುತ್ತೇನೆ. ಧನ್ಯವಾದಗಳು.